Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಏನೇನೆಲ್ಲ ಮಾಡ್ತೀನಿ ನಾನು ಇವತ್ತಿನ ವಿಡಿಯೋದಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಅಡುಗೆ ಮಾಡೋಕ್ಕೆ ಅಂತ ಕಿಚನ್ಗೆ ಬಂದಿದ್ದೀನಿ ನಾನು. ಸ್ವಲ್ಪ ಮಕ್ಕಳಿಗೆ ಪೊಂಗಲ್ ಮಾಡೋಣ ಅಂತ ಬೇಳೆನ ತೊಳೆದು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಇದು ಹೆಸರು ಬೇಳೆ ಇರುತ್ತಲ್ಲ ನೋಡಿ, ಈ ಕವರಲ್ಲಿ ತೋರಿಸ್ ನೋಡ್ಬೋದು, ಕವರಲ್ಲಿ ನೋಡ್ಬೋದು ನೀವು, ಈ ರೀತಿ ಇರುತ್ತೆ ಹೆಸರು ಬೇಳೆ. ಈ ಹೆಸರು ಬೇಳೆ ಹಾಕ್ಬಿಟ್ಟು ಪೊಂಗಲ್ ಮಾಡ್ತೀನಿ ನಾನು. ಅಂದರೆ ಸ್ವಲ್ಪ ಖಾರ ಮಕ್ಕಳು ತಿನ್ನೋದ್ರಿಂದ ಸ್ವಲ್ಪ ಅಷ್ಟೇ, 1 ಅಥವಾ 2 ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಸ್ವಲ್ಪ ಅಷ್ಟೇ ಮಾಡ್ಕೋತೀನಿ. ಅವ್ರು ಸ್ವಲ್ಪ ಖಾರ ಕಡಿಮೆ ತಿನ್ನೋದ್ರಿಂದ ಸ್ವಲ್ಪನೇ ಖಾರ ಮಾಡಿಕೊಂಡು ಅವ್ರಿಗಿಬ್ರಿಗೂ ಹಾಕ್ಕೊಟ್ಬಿಟ್ರೆ ಚೆನ್ನಾಗಿ ತಿನ್ಕೋತಾರೆ. ಮತ್ತು ಪೊಂಗಲ್ ಹೆಲ್ದಿ ಅಂತ ಹೇಳ್ಬೋದು, ಬೇಳೆ ರೈಸು ಎಲ್ಲ ಇರೋದ್ರಿಂದ ಹೆಲ್ದಿಯಾಗಿ ಕೂಡ ಇರುತ್ತೆ ಮಕ್ಕಳಿಗೆ. ಬೇಳೆ ಮತ್ತು ಅಕ್ಕಿನ ಹಾಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪೌಡರ್ನ ಹಾಕ್ಕೋತಿದ್ದೀನಿ. ಚಿಟಿಕೆ ಆಗುವಷ್ಟು ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಬೇಕು. 1 ಟೀ ಸ್ಪೂನ್ ಆಗುವಷ್ಟು ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕ್ಕೊಂಡ್ಬಿಟ್ಟು ಒಂದೆರಡು ವಿಸಿಲ್, 3 ವಿಸಿಲ್ ಕೂಗಿಸ್ಕೊಳ್ಳಿ. ಜಾಸ್ತಿ ಲಿಕ್ವಿಡ್ ರೀತಿ ಬೇಕು ನಮಗೆ ಅಂದರೆ ಸಾಫ್ಟಾಗಿ ಮೆತ್ತಗೆ ಬೇಕು ಅಂದರೆ 3 ವಿಸಿಲ್ ಕೂಗಿಸ್ಕೋಬೋದು, ಇಲ್ಲ 4 ವಿಸಿಲ್ ಬೇಕಾದರೂ ಕೂಗಿಸ್ಕೋಬೋದು. ಇವಾಗ ನಾನು 3 ವಿಸಿಲ್ ಕೂಗಿಸ್ಕೊತೀನಿ, ಅಂದರೆ ರೆಡಿ ಆಗಿಬಿಡುತ್ತೆ. ಆಮೇಲೆ ಒಗ್ಗರಣೆ ಮಾಡ್ಕೋಬೇಕು ಪೊಂಗಲ್ನ. ನನ್ನ ಮಕ್ಕಳಿಬ್ರು ಇಲ್ಲೇ ಆಚೆ ಕಡೆ ಆಟ ಆಡ್ತಿದ್ದಾರೆ ಸೈಕಲ್ ತೊಗೊಂಡು. ನೋಡ್ಬೋದು, ಇವನು ಮನೆಯಲ್ಲೇ ಸೈಕಲ್ ತೊಗೊಂಡು ಆಟ ಆಡ್ತಾನೆ.
ಕೀಟಾಣು ಇನ್ಮುಂದೆ ಬಾರದಂತೆ ತಡೆಯಲು ಫೈಟ್ ಮಾಡು ಹೊಸ ಲೈಫ್ ಬಾಯ್.
ನಾವು ಗೊಂಬೆನ ಎತ್ಕೊಂಡಿದ್ದಾಳೆ.
ಈಗ ಬೇವು ಮತ್ತು ಆಲೋವೆರಾದೊಂದಿಗೆ ಉತ್ತಮ ಅಂಶದೊಂದಿಗೆ ಇದು ತ್ವಚೆಗೆ 100% ಉತ್ತಮ ಸುರಕ್ಷೆ ನೀಡುತ್ತೆ.
ಇಲ್ಲಿ ನಮ್ಮ ಪರಿ ಆಟ ಆಡ್ತಾ ಇದ್ದಾಳೆ ನೋಡ್ಬೋದು. ನೋಡಿ, ನಾವು ಬಂದ ತಕ್ಷಣ ಹತ್ರ ಬರುತ್ತದು ಫಿಶು,
ಹೊಸ ಸುಧಾರಿತ
ಎಷ್ಟು ಚೆನ್ನಾಗಿದೆ ಅಂತ.
ಕಠಿಣ ಕಲೆಗಳನ್ನು ತೆಗೆಯುತ್ತದೆ 100% ವರೆಗೆ. ಹೊಸ
ಪರಿ
ಕಾಫಿ ಕುಡಿಯಲು ಹೊಸ ನೆಸ್ಕೆಫೆ ಸನ್ರೈಸ್ ಕಾಫಿ ಅಕ್ಕರೆಯಿಂದ ಆಯ್ಕೆ ಮಾಡಲ್ಪಟ್ಟ ಕಾಫಿ ಬೀಜಗಳಿಂದ ತಯಾರಾಗುತ್ತದೆ.
ಅಂದರೆ ಆ ಫಿಶ್ ಬೌಲ್ ಹತ್ರ ನಾವು ಬಂದ ತಕ್ಷಣ ಅದೆಲ್ಲೇ ಕುಂತಿದ್ರು ಕೂಡ ನಮ್ಮ ಹತ್ರ ಬರುತ್ತೆ.
ಗ್ಯಾರಂಟೆಡ್ ಕಾಫಿ ಪುಡಿ
ಅಂದರೆ ನಾವು ಬಂದಿದ್ದೀವಿ ಅಂತ ಗೊತ್ತಾಗುತ್ತೆ ಅದಕ್ಕೆ ಹತ್ರ ಬರುತ್ತೆ.
ನಮ್ಮ ಸ್ಟ್ರಾಂಗ್ ಬಾಂಧವ್ಯಕ್ಕೆ ಸ್ಟ್ರಾಂಗ್ ಕಾಫಿ.
ನೋಡಿ ಮೂಮೆಂಟ್ ಎಷ್ಟು ಚೆನ್ನಾಗಿ ಮಾಡುತ್ತೆ ಅಂತ.
8 ಗಂಟೆಗಳ ತಾಜಾ ಉಸಿರು.
ನೋಡಿದ್ರಲ್ಲ ಫ್ರೆಂಡ್ಸ್, ಅವರಿಬ್ರು ಆಟ ಆಡ್ಕೋತಿದ್ದಾರೆ. ಅಷ್ಟೊತ್ತಿಗೆ ನಾನು ಬೇಗ ಬೇಗ ಅಡುಗೆ ಎಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಅಡುಗೆ ಮುಗಿಸ್ಕೊಂಡ್ಬಿಟ್ರೆ ಬೇರೆ ಕೆಲಸ ಎಲ್ಲ ಮಾಡ್ಕೋಬೋದು. ಒಂದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ ನಾನು ಸ್ಟಿಚ್ ಮಾಡೋದಕ್ಕೆ ಅಂತ. ಇವತ್ತು ತೋರಿಸ್ತೀನಿ. ಅಂದರೆ ಸ್ಟಿಚಿಂಗ್ ಮಾಡೋ ಬಿಗಿನರ್ಸ್ಗಳಿಗೆ, ನಾನು ಬಿಗಿನರ್ಸ್ ಅಂದರೆ ನಾನು ಇದೇ ಫಸ್ಟ್ ಸ್ಟಿಚ್ ಮಾಡ್ತಿರೋದು, ನಾನೇನು ಅಷ್ಟೊಂದು ಪರ್ಫೆಕ್ಟ್ ಸ್ಟಿಚಿಂಗ್ ಮಾಡಲ್ಲ, ಬಟ್ ನನಗೆ ಗೊತ್ತಿದ್ದಷ್ಟು ಬಿಗಿನರ್ಸ್ಗಳಿಗೆ, ಅಂದರೆ ಫಸ್ಟ್ ಟೈಮ್ ಸ್ಟಿಚಿಂಗ್ ಮಾಡೋರಿಗೆ ಸಾದಾ ಬ್ಲೌಸ್, 4 ಟಕ್ಸ್ ಬ್ಲೌಸ್ ಇರುತ್ತಲ್ವ, ಸಾದಾ ಬ್ಲೌಸು, ಅದರದ್ದು ಟಕ್ಸ್ ಪಾಯಿಂಟ್ ಹೆಂಗೆಲ್ಲ ಹಿಡಿಬೇಕು, ಮತ್ತು ಲೈನಿಂಗ್ ಪೀಸ್ ಹೆಂಗೆಲ್ಲ ಸ್ಟಿಚ್ ಮಾಡಬೇಕು, ನಮ್ಮ ಮೇನ್ ಇದು ಫ್ಯಾಬ್ರಿಕ್ ಇರುತ್ತಲ್ವ, ನಮ್ಮ ಮೇನ್ ಫ್ಯಾಬ್ರಿಕ್ಗೆ ಲೈನಿಂಗ್ ಪೀಸ್ ಹೆಂಗೆ ಸ್ಟಿಚ್ ಮಾಡಿಬಿಟ್ಟು ಟಕ್ಸ್ ಪಾಯಿಂಟ್ ಹೆಂಗೆಲ್ಲ ಹಿಡಿಬೇಕು ಅನ್ನೋದನ್ನ ತೋರಿಸ್ಕೊಡ್ತೀನಿ ನಾನು ಇದೇ ವಿಡಿಯೋದಲ್ಲಿ. ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸ್ಕಿಪ್ ಮಾಡದೆ ನೋಡಿ. ಟಕ್ಸ್ ಪಾಯಿಂಟ್ ನಾನು ಮಷೀನಲ್ಲೇ ಡೈರೆಕ್ಟಾಗಿ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು ಮಾರ್ಕ್ ಮಾಡಿಬಿಟ್ಟು, ಆವಾಗ ನಿಮ್ಗೆ ಗೊತ್ತಾಗುತ್ತೆ ಹೆಂಗೆ ಸ್ಟಿಚ್ ಮಾಡಬೇಕು ಅನ್ನೋದು. ಬೇಗ ಬೇಗ ಅಡುಗೆ ಮುಗಿಸ್ಕೊಂಡ್ಬಿಟ್ಟು ನೋಡ್ಬೋದು ಫ್ರೆಂಡ್ಸ್. ಮಸಾಲೆ ಖಾರನ ಈ ರೀತಿ ಭರಣಿಲಿ ಹಾಕಿಟ್ಟಿದ್ದೀನಿ ನಾನು. ಮತ್ತು ಜಾಸ್ತಿ ಇರೋದನ್ನ ನೋಡ್ಬೋದು, ಅಲ್ಲಿ ಸಿರಾಮಿಕ್ ಭರಣಿ ಕಾಣಿಸುತ್ತೆ, ಅದರಲ್ಲಿ ಹಾಕಿಟ್ಟಿದ್ದೀನಿ. ಇದರಲ್ಲಿ ಯೂಸ್ ಮಾಡೋಕ್ಕೆ ಅಂತ ಸ್ವಲ್ಪ ಮೇಲ್ಗಡೆ ತೆಗೆದು ಹಾಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡ್ತಿದ್ದೆ, ಅದಕ್ಕೆ ಹಾಕಿದೆ ಸ್ವಲ್ಪ ಮಸಾಲೆ ಖಾರನ. ಬಿಸಿಲಂತೂ ಬೆಳಗ್ಗೆ 10 ಗಂಟೆ ಅನ್ನುವಷ್ಟರಲ್ಲಿ ಉರಿ ಬಿಸಿಲು ಬಂದ್ಬಿಟ್ಟಿರುತ್ತೆ. ಆಚೆ ಕಡೆ ಹೋಗೋಕ್ಕೆ ಬೇಜಾರು, ಅದಕ್ಕೆ ಬಿಸಿಲು ಜಾಸ್ತಿ ಇರೋದ್ರಿಂದ ಆಚೆ ಕಡೆ ಹೋದ್ರೆ ತಲೆ ಸುತ್ತು ಬಂದ್ಬಿಡುತ್ತೆ ಬಿಸಿಲಿಗೆ.
8 ಗಂಟೆ ಜಾಸ್ತಿ ಆಯಿತು, 8:30 9 ಗಂಟೆ ಅನ್ನೋ ಅಷ್ಟರಲ್ಲಿ ನಮ್ಮ ಮನೆ ಈ ರೀತಿ ಫ್ರಂಟ್ ಸೈಡ್ ಇರೋದ್ರಿಂದ ಚಳಿಗೆ ಚೆನ್ನಾಗಿರ್ತಿತ್ತು ಮನೆ ಒಳಗೆ ಬಿಸಿಲು ಬರೋದು. ಇವಾಗ ಬಿಸಿಲು ಮನೆ ಒಳಗೆ ಬರೋದ್ರಿಂದ ತುಂಬ ಹೀಟ್ ಅನಿಸುತ್ತೆ, ಮನೆ ತುಂಬ ಹೀಟ್ ಅನಿಸುತ್ತೆ. ಮೇಲ್ಗಡೆ ಫ್ಯಾನ್ ಹಾಕಿದ್ರು ಕೂಡ ಮನೆ ಒಂಥರ ಬಿಸಿ ಗಾಳಿ ಬೀಸೋ ಥರ ಅನಿಸುತ್ತೆ. ಬೆಳಗ್ಗೆ 9 ಗಂಟೆ 9:30 10 ಗಂಟೆ ಅನ್ನೋ ಅಷ್ಟರಲ್ಲಿ ಬಿಸಿಲು ಮುಖಕ್ಕೆ ಬಡಿತಿರುತ್ತೆ ಮನೆ ಒಳಗಡೆ. ಫ್ರಂಟ್ ಡೋರಿಂದಾನೇ ಒಳಗಡೆ ಈ ಗೋಡೆಗೆ ಬಡಿಯುತ್ತೆ ಬಿಸಿಲು, ನೋಡ್ಬೋದು. ಇವಾಗ ಪೊಂಗಲ್ ರೆಡಿ ಆಗಿದೆ, ಅವ್ರಿಗಿಬ್ಬರಿಗೂ ತಿನ್ನಕ್ಕೆ ಹಾಕೊಟ್ಬಿಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ಮಷಿನ್ ಹತ್ರ ಬಂದಿದ್ದೀನಿ. ಈ ಕಲರ್ದು ಬ್ಲೌಸ್ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಿ, ಸ್ವಲ್ಪ ಅಷ್ಟೇ ಉಳಿದಿದೆ. ಅದು ಪೀಸ್ ಸಾಕಾಗಲಿಲ್ಲ ಅಂತ ಅಷ್ಟೇ ಇಟ್ಬಿಟ್ಟಿದ್ದೀನಿ. ಇವಾಗ ಈ ದಾರಾನ ತೆಗೆದು ಬೇರೆ ಬ್ಲೌಸ್ಗೆ ಬೇರೆ ಕಲರ್ ದಾರಾನ ಹಾಕ್ಕೊಳ್ಳೋದು. ಬಾಬಿನ್ ಕೇಸ್ಗೆ ದಾರ ತುಂಬ್ಕೊಂಡ್ಬಿಡ್ತೀನಿ ನಾನು ಇವಾಗ. ಗ್ರೀನ್ ಕಲರ್ ಬ್ಲೌಸ್ ಇದು ನೋಡ್ಬೋದು, ಡಾರ್ಕ್ ಗ್ರೀನ್ ಇದೆ. ಅದಕ್ಕೆ ಆ ಕಲರ್ ದಾರ ಇಲ್ಲ ನನ್ನ ಹತ್ರ, ಅದಕ್ಕೆ ಬ್ಲ್ಯಾಕ್ ಕಲರೇ ತುಂಬಿಸ್ಕೊತಿದ್ದೀನಿ. ಬ್ಲ್ಯಾಕ್ ಕಲರ್ ಏನು ಕಾಣಿಸಲ್ಲ ಅದರಲ್ಲಿ, ಇಲ್ಲೆಲ್ಲ ಮೆಸ್ಸಿ ಅಂತ ಅನಿಸ್ಬೋದು ನಿಮಗೆ. ಕಟ್ ಮಾಡಿ ಇಟ್ಟಿದ್ದೀನಿ, ಒಂದೆರಡು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಹುಕ್ ಪಟ್ಟಿ ಮತ್ತು ಕಾಚಪಟ್ಟಿ ಅಂತಾರಲ್ಲ, ಕಾಚಾಪಟ್ಟಿ ಅದನ್ನು ಹಚ್ಚಬೇಕು, ಅದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಫಿಟ್ಟಿಂಗ್ ಮಾಡಬೇಕು. ಈ ಡ್ರೆಸ್ಸು ಕಟ್ ಜಾಸ್ತಿ ಉದ್ದ ಇತ್ತು ಅಂತ ಸ್ವಲ್ಪ ಅಲ್ಟ್ರ್ ಮಾಡ್ಕೊತಿದ್ದೀನಿ, ಕಟ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಸ್ಟಿಚ್ ಅಷ್ಟೇ ಮಾಡಬೇಕು. ನೋಡಿ, ನನ್ನ ಡರ್ಬಿ ಮಷೀನಲ್ಲಿ ಇಲ್ಲೇ ಕೊಟ್ಟಿದ್ದಾರೆ ದಾರ ತುಂಬಿಸ್ಕೊಳ್ಳೋ ಫೀಚರು ಇಲ್ಲೇ ಇದೆ. ಇವಾಗ ದಾರ ತುಂಬಿಸ್ಕೊಂಡು ಬಿಡ್ತೀನಿ ಬಾಬಿನ್ ಕೇಸ್ಗೆ. ನೋಡ್ಬೋದು ಫ್ರೆಂಡ್ಸ್, ಹಂಗೆ ಹಾಕಿ ಸ್ವಲ್ಪ ನಾವು ಕೆಳಗೆ ಕಾಲಿಂದ ಪೆಡಲ್ ತುಳಿದ್ರೆ ತಾನಾಗೆ ದಾರ ತುಂಬಿಡುತ್ತೆ ನೋಡಿ. ಮತ್ತು ನೀಟಾಗಿ ಗಟ್ಟಿಯಾಗಿ ತುಂಬುತ್ತೆ ದಾರ. ಆದಷ್ಟು ಒಂದೊಂದು ಒಂದೊಂದು ಬ್ಲೌಸ್ಗಳನ್ನ, ಅಂದರೆ ನಮ್ಮ ಬಾಡಿ ಫಿಟ್ಟಿಂಗ್ ನಮಗೆ ಗೊತ್ತಾಗಿರೋದ್ರಿಂದ ನಮ್ಮ ಬ್ಲೌಸ್ಗಳನ್ನ ನಾವು ಹೊಲ್ಕೋಬೋದು. ಜಾಸ್ತಿ ದಿನ ಕಲ್ತಿರೋರಾಗಿದ್ದರೆ ಇಲ್ಲ ಹೊಲ್ಕೊಂತು ಯಾವಾಗಲೂ ಹೊಲಿತಾ ಇರೋರಿಗೆ ಕೈ ಕುಂತಿರುತ್ತೆ, ಅಂದರೆ ಅವ್ರದ್ದು ಎಲ್ಲರ ಫಿಟ್ಟಿಂಗು ನೀಟಾಗಿ ಗೊತ್ತಾಗಿರುತ್ತೆ, ಅವ್ರು ಹೊಲಿತಾರೆ. ನಾನು ನಮ್ಮ ಬ್ಲೌಸ್ ಅಷ್ಟೇ ಹೊಲ್ಕೋತೀನಿ. ನಾನು ನನ್ನ ಬ್ಲೌಸು, ಟಾಪು ಇಲ್ಲ ಫಿಟ್ಟಿಂಗು ಇದೆಲ್ಲ ನಾನು ಮನೇಲಿ ಮಾಡ್ಕೊಂಡಿರ್ತೀನಿ. ನಾವು ಅದಕ್ಕೆ ಒಂದೊಂದು ಒಂದೊಂದು ಕಟ್ ಮಾಡಿಕೊಂಡು ಲೈನಿಂಗ್ ಪೀಸ್ ತಂದು ಅದಕ್ಕೆ ಸೆಟ್ ಆಗೋ ರೀತೀಲಿ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡು ಯಾವ್ಯಾವ ಥರ ಡಿಸೈನಲ್ಲಿ ಬೇಕು ಅಂತ ನೋಡಿಕೊಂಡು ಕಟ್ ಮಾಡ್ಕೊಂಡು ಒಂದೊಂದು ಒಂದೊಂದು ಅಷ್ಟೇ ಸ್ಟಿಚ್ ಮಾಡ್ತಿದ್ದೀನಿ ಇವಾಗ.
ಇವಾಗ ಒಂದೆರಡನ್ನ ಸ್ಟಿಚ್ ಮಾಡಿದ್ದೀನಿ ನಾನೇ, ನೋಡ್ಬೋದು. ಇದನ್ನು ನಾನೇ ಸ್ಟಿಚ್ ಮಾಡಿರೋ ಬ್ಲೌಸ್. ಇದು ಪೀಸ್ ಇತ್ತು ನನ್ನ ಹತ್ರ ಸ್ಯಾರಿ ಮೇಲಿದ್ದಿದ್ದು ನೋಡಿ, ಇದನ್ನು ನಾನೇ ಸ್ಟಿಚ್ ಮಾಡಿದ್ದೀನಿ. ನಾನು ಫರ್ಮಾ ತೋರಿಸಿದ್ನಲ್ವ ಒಂದು ವೀಡಿಯೋದಲ್ಲಿ, ಆ ಫರ್ಮಾನ ಇಟ್ಕೊಂಡ್ಬಿಟ್ಟು ಇದು ಬ್ಯಾಕು ನೋಡ್ಬೋದು, ಇದು ಫ್ರಂಟು. 4 ಟಕ್ಸ್ ಬ್ಲೌಸ್ ಇದು, ಅಂದರೆ ಸಿಂಪಲ್ ಬ್ಲೌಸ್ ಅಂತಾರಲ್ವ ಅದು. ಅದಕ್ಕೆ ಹುಕ್ಸ್ ಪಟ್ಟಿ ಹಚ್ಬೇಕು, ಅದಕ್ಕೆ ಇಟ್ಟಿದ್ದೀನಿ. ಇದು ಈ ಬ್ಲೌಸ್ನ ನೆನ್ನೆ ಕಟ್ ಮಾಡಿದ್ದೀನಿ. ನಾನು ಬೇಕಾದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಆ ಫರ್ಮಾನ ಇಟ್ಕೊಂಡ್ಬಿಟ್ಟು ಲೈನಿಂಗ್ ಪೀಸ್ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತೀನಿ ನಾನು, ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೋತೀನಿ ಅದನ್ನು. ಈ ಬ್ಲೌಸ್ ಪೀಸ್ ಕೂಡ ಇತ್ತು, ಎಲ್ಲ ಸ್ಯಾರಿಗಳ ಮೇಲೆ ಇರೋ ಬ್ಲೌಸ್ ಪೀಸ್ಗಳು ಇದ್ದಾವೆ ನನ್ನ ಹತ್ರ, ಬಟ್ ಸ್ಟಿಚ್ ಮಾಡಿಸಿರ್ಲಿಲ್ಲ. ಇವಾಗ ನಾನಾಗೆ ಮಾಡ್ಕೋತಿದ್ದೀನಿ. ಇವಾಗ ಇದು ಮೊನ್ನೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ನಾನು ಫ್ರಂಟ್ ಬಾಡಿ ಪಾರ್ಟ್ನ ಹುಕ್ಸ್ ಪಟ್ಟಿ ಇದು ಟಕ್ಸ್ ಹೇಗೆ ಹಾಕೋದು ಅನ್ನೋದನ್ನ ತೋರಿಸ್ತೀನಿ ನಾನು. ನೋಡಿ, ಇದೆರಡು ಸ್ಲೀವ್ಸ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೈನಿಂಗ್ ಪೀಸ್ ಮಾತ್ರ ನೀಟಾಗಿ ಹಚ್ಕೋಬೇಕು ಇದಕ್ಕೆ. ಇದು back body part, back neck design, boat neck design ಅಂತ ಹೇಳ್ತಾರಲ್ವ, ಆ ಥರ ಇಟ್ಕೊಂಡಿದ್ದೀನಿ. ಲೈನಿಂಗ್ ಪೀಸಲ್ಲೇ ತೋರಿಸ್ತೀನಿ ನಾನು, ನೋಡ್ಬೋದು. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡಿದ್ರೆ ಹೀಗಾಗುತ್ತೆ, ಬೋಟ್ ನೆಕ್ ರೀತಿ ಚೆನ್ನಾಗಿ ಬಂದಿದೆ. ಅಂದರೆ ನಾನೇ ಸ್ಟಿಚ್ ಮಾಡ್ಕೋತಿದ್ದೀನಿ ಫಸ್ಟ್ ಟೈಮು ಅಂದಾಗ ತುಂಬ ಚೆನ್ನಾಗಿ ಖುಷಿ ಆಗುತ್ತೆ, ಚೆನ್ನಾಗಿ ಕೂಡ ಬರ್ತಿದೆ ಬ್ಲೌಸ್ಗಳು. ಇವಾಗ ಫ್ರಂಟ್ ಪಾರ್ಟು ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಅಂದರೆ ಮಿಸ್ ಆಗಿಬಿಡುತ್ತೆ ಫ್ಯಾಬ್ರಿಕ್, ಎಲ್ಲರೂ ಮಿಸ್ ಆದರೆ ಆಮೇಲೆ ಹುಡ್ಕೋದು ಕಷ್ಟ. ಅದಕ್ಕೆ ಈ ರೀತಿ ಕಟ್ಟಿಟ್ಬಿಟ್ರೆ ಸೇಫ್ಟಿ ಆಗಿರುತ್ತೆ ಅಂತ ನೋಡ್ಬೋದು. ಇದು ಫ್ರಂಟ್ ಬಾಡಿ ಪಾರ್ಟು, ಇದು ಲೈನಿಂಗ್ ಪೀಸ್. ಇದು ನೋಡಿ ಲೈನಿಂಗ್ ಪೀಸ್, ಮತ್ತು ಇದು ನಮ್ಮ ಮೇನ್ ಫ್ಯಾಬ್ರಿಕ್ಕು. ನೋಡಿ, ಇದು ನಮ್ಮ ಮೇನ್ ಫ್ಯಾಬ್ರಿಕ್ಕು. ಇವಾಗ ಲೈನಿಂಗ್ ಪೀಸ್ ಮೇಲೆ ಇಟ್ಕೊಂಡು ಮೇನ್ ಫ್ಯಾಬ್ರಿಕ್ನ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಇದು ಮೇನ್ ಫ್ಯಾಬ್ರಿಕ್ಕು ನಮ್ಮದು ಬ್ಲೌಸ್ದು ಮೇಲ್ಗಡೆ ಬರೋ ಫ್ಯಾಬ್ರಿಕ್ಕು, ಮತ್ತು ಇದು ಲೈನಿಂಗ್, ಮತ್ತು ಈ ಅಸ್ತರ್ ಪೀಸು, ಇದು ಲೈನಿಂಗ್ ಪೀಸು. ಇದನ್ನು ನೀಟಾಗಿ ಇಟ್ಕೊಂಡು ಇದ್ರ ಮೇಲೆ ಸೈಜ್ ನೋಡ್ಕೋಬೇಕು ನಾವು ಫಸ್ಟು. ಎಲ್ಲ ಕಡೆ ನೀಟಾಗಿ ಬರೋ ಥರ ಹೊಂದಿಸ್ಕೋಬೇಕು. ನೋಡಿ, ಈ ರೀತಿ ಕರೆಕ್ಟಾಗಿ ಹೊಂದಿಸ್ಕೊಂಡಾದ್ಮೇಲೆ ನಿಮ್ಮ ಹತ್ರ ಪಿನ್ಗಳಿದ್ರೆ ಪಿನ್ ಹಾಕ್ಕೊಳ್ಳಿ, ಇಲ್ಲ ಅವು ಇದು ಸಿಗುತ್ತೆ ಸ್ಟಿಚಿಂಗ್ದು ಪಿನ್ಗಳು, ಅದನ್ನು ಹಾಕ್ಕೋಬೋದು. ನನ್ನ ಹತ್ರ ಇಲ್ಲದೆ ಇರೋ ಕಾರಣ ನೋಡಿ ಸೂಜಿನೇ ಹಾಕ್ಕೋತಿದ್ದೀನಿ. ನೀಟಾಗಿ ಬರೋ ಥರ ಈ ರೀತಿ ಸೂಜಿನ ಹಾಕ್ಕೊಂಡು ಬಿಡೋಣ. ಅಂದರೆ ಪೀಸು ಜರಿಯೋದ್ರಿಂದ ಆ ಕಡೆ, ಇದು ಜಾರ್ಜೆಟ್ ಆಗಿರೋ ಈ ಪೀಸು ಜಾರ್ಜೆಟ್ ಪೀಸ್ ಆಗಿರೋದ್ರಿಂದ ಆ ಕಡೆ ಈ ಕಡೆ ಜರಿಯುತ್ತೆ. ಇಲ್ಲ ಕಾಟನ್ ಪೀಸ್ಗಳಾದರೆ ಜರಿಯೋದಿಲ್ಲ. ನೋಡಿ, ಈ ರೀತಿ ಸೂಜಿನ ಹಾಕ್ಕೊಂಡ್ಬಿಡ್ತೀನಿ.
ನೋಡಿ, ಈ ರೀತಿ ಹಾಕ್ಕೊಂಡು ಇವಾಗ ಇಲ್ಲಿ ನಾವು ಸ್ಟಿಚ್ ಮಾಡಬೇಕು. ಈ ಫ್ರಂಟ್ ನೆಕ್ ಬರುತ್ತಲ್ವ, ಇದು ಫ್ರಂಟ್ ನೆಕ್, ಒಂದು ಸೈಡ್ ನೆಕ್ ಇದು, ಅಲ್ಲಿ ಸ್ಟಿಚ್ ಮಾಡ್ಕೊಳ್ಳೋಣ ನಾವು. ನೋಡಿ, ಈ ರೀತಿ ದಾರಾನ ಹಾಕ್ಕೊಂಡಿದ್ದೀವಲ್ಲ, ಅಲ್ಲಿಂದ ಸ್ವಲ್ಪ ಮೇನ್ ಅದು ನಾವು ಲೈನಿಂಗ್ ಪೀಸ್ ತೊಗೊಂಡಿರ್ತೀವಲ್ಲ, ಅಲ್ಲಿಂದ ಸ್ಟಿಚ್ ಮಾಡ್ಕೋಬೇಕು. ಮೇನ್ ಫ್ಯಾಬ್ರಿಕ್ ಎಷ್ಟು ಬಂದರೂ ಪರವಾಗಿಲ್ಲ, ಅಲ್ಲಿಂದ ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಕಾಣಿಸುತ್ತೆ. ಇಷ್ಟು ಒಂದು ಅರ್ಧ ಇಂಚ್ ಗ್ಯಾಪಲ್ಲಿ ಇದು ಲೈನಿಂಗ್ ಪೀಸ್ ಇರುತ್ತಲ್ವ, ಅದಕ್ಕೆ ಒಂದು ಅರ್ಧ ಇಂಚ್ ಗ್ಯಾಪಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಮತ್ತು ನೋಡ್ಕೋಬೇಕು, ಬಟ್ಟೆ ಆ ಕಡೆ ಈ ಕಡೆ ಜರಿದ್ರೆ ಹಾಳಾಗ್ಬಿಡುತ್ತೆ. ಅದಕ್ಕೆ ನೋಡಿಕೊಂಡು ಎಲ್ಲ ಕಡೆ ನೀಟಾಗಿ ಹೊಂದಿಸ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡ್ಬೋದು, ಈಗ ಇಲ್ಲಿವರೆಗೂ ಬಂದು ಮತ್ತೆ ರಿಪೀಟು. ಸಿಂಗಲ್ ಸ್ಟಿಚ್ ಆದರೆ ಗಟ್ಟಿಯಾಗಿ ಕುಂದ್ರಲ್ಲ, ಅದಕ್ಕೆ ರಿಪೀಟ್ ತಿರ್ಗಿಸ್ಕೊಂಡು ಅಲ್ಲಿ ಸೂಜಿ ಬಂದಿರುತ್ತಲ್ವ ಎಂಡ್ಗೆ, ಆ ಸೂಜಿ ಫ್ಯಾಬ್ರಿಕ್ ಒಳಗಡೆನೇ ಇರಬೇಕು, ಅಲ್ಲೇ ಇಟ್ಕೊಂಡು ತಿರ್ಗಿಸ್ಕೊಂಡ್ರೆ ನೀಟಾಗಿ ಬಂದುಬಿಡುತ್ತೆ. ನೋಡ್ಬೋದು, ತಿರ್ಗಿಸ್ಕೊಂಡು ಸೇಮ್ ಅದೇ ಸ್ಟಿಚ್ ಮೇಲೆ ರಿಪೀಟ್ ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡು ಬಿಡೋಣ. ಎಲ್ಲ ನೀಟಾಗಿ ಎರಡು ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ಲಾಸ್ಟ್ಗೆ ಇಲ್ಲಿ ಸ್ವಲ್ಪ ರಫ್ ಮಾಡ್ಕೊಂಡು ಬಿಡಬೇಕು. ನೋಡಿ, ಈ ರೀತಿ ರಫ್ ಮಾಡ್ಕೊಂಡಾದ್ಮೇಲೆ ಲಾಸ್ಟಿಗೆ ದಾರ ಕಟ್ ಮಾಡ್ಕೊಂಡು ಬಿಡೋಣ. ಉಳಿದಿರೋ ಎಕ್ಸ್ಟ್ರಾ ದಾರಾನ ಕಟ್ ಮಾಡ್ಕೊಂಡು ಬಿಡೋಣ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಈ ಹಾಕಿರೋ ಸೂಜಿಗಳನ್ನ ತೆಗೆದ್ಬಿಡ್ತೀನಿ ನಾನು, ಅಂದರೆ ನೀಟಾಗಿ ತೋರ್ಸೋಕೆ ಕರೆಕ್ಟ್ ಆಗುತ್ತೆ. ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಇದು ನಮ್ಮ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇರುತ್ತೆ, ಅದು ಪರವಾಗಿಲ್ಲ, ಅದನ್ನು ಕಟ್ ಮಾಡ್ಕೋತೀವಿ ನಾವು. ಇದು ಲೈನಿಂಗ್ ಪೀಸ್ ಇರುತ್ತಲ್ವ, ಅದಕ್ಕೆ ಅರ್ಧ ಇಂಚ್ ಗ್ಯಾಪಲ್ಲಿ ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡ್ಬೋದು, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಈ ರೀತಿ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಫ್ಯಾಬ್ರಿಕ್ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನು ಉಳ್ದಿರುತ್ತಲ್ವ, ಅದನ್ನು ಕಟ್ ಮಾಡ್ಕೊಂಡು ಬಿಡೋಣ ನಾವು. ನೋಡ್ಬೋದು, ಇಲ್ಲಿ ಕಾಣಿಸುತ್ತೆ. ಅದು ಎಕ್ಸ್ಟ್ರಾ ಉಳ್ದಿರೋ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡು ಬಿಡ್ತಿದ್ದೀನಿ. ಈ ರೀತಿ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಕಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಚಿಕ್ಕ ಚಿಕ್ಕದಾಗೆ ಕಟ್ಸ್ ಹಾಕ್ಕೋಬೇಕು ನಾವು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲವ ನಾವು ಒಳಗಡೆ, ಅಲ್ಲಿ ತಿರ್ಗಿಸ್ಕೊಂಡು ಸ್ಟಿಚ್ ಮಾಡಬೇಕಾದ್ರೆ ರಿಂಕಲ್ ರೀತಿ ಬಂದ್ಬಿಡುತ್ತೆ. ಆ ರೀತಿ ಬರಬಾರ್ದು ಅಂದರೆ ಈ ರೀತಿ ಚಿಕ್ಕ ಚಿಕ್ಕದಾಗಿರೋ ಕಟ್ಸ್ ಹಾಕ್ಕೊಂಡು ಬಿಡಬೇಕು. ನೋಡ್ಕೊಂಡು ಹಾಕೋಬೇಕು, ಇಲ್ಲ ನಾವು ಮಾಡಿರೋ ಸ್ಟಿಚ್ ಆ ಕಡೆ ಹೋಗ್ಬಿಟ್ರೆ ಮತ್ತು ಬ್ಲೌಸ್ ಹಾಳಾಗ್ಬಿಡುತ್ತೆ. ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿರೋ ಕಟ್ಸ್ನ ಹಾಕ್ಕೊಂಡು ಬಿಡೋಣ. ನೋಡಿ, ಈ ರೀತಿ ಕಟ್ಸ್ ಹಾಕ್ಕೊಂಡಾದ್ಮೇಲೆ ನಮ್ಮ ಲೈನಿಂಗ್ ಪೀಸ್ ಇರುತ್ತಲ್ವ, ಅದನ್ನು ಈ ರೀತಿ ತಿರ್ಗಿಸ್ಕೊಂಡು ಬ್ಯಾಕ್ ಸೈಡಲ್ಲಿ ತಗೊಂಡು ಸ್ಟಿಚ್ ಹಾಕ್ಕೊಂಡು ಬಿಡಬೇಕು.
ನೋಡಿ ಫ್ರೆಂಡ್ಸ್, ಈ ರೀತಿ ತಿರುಗಿಸ್ಕೊಂಡು ಹಿಂಗೆ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಫ್ರಂಟ್ ನೆಕ್ಕು ರೆಡಿ ಆಗಿಬಿಡುತ್ತೆ. ನೋಡ್ಬೋದು, ಇಲ್ಲಿ ಕಾಣಿಸ್ತಿದೆ ನೋಡಿ. ಈ ರೀತಿ ತಿರುಗಿಸ್ಕೊಂಡು ಹಾಕ್ಕೊಂಡ್ಬಿಟ್ರೆ ನೋಡಿ ಫ್ರಂಟ್ ನೆಕ್ ನೀಟಾಗಿ ಬಂದ್ಬಿಡುತ್ತೆ. ಇಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ಬಿಟ್ರೆ ಮುಗೀತು. ಯಾವುದೇ ಗೋಟ್ ಹಚ್ಚೋ ಅವಶ್ಯಕತೆ ಇರಲ್ಲ, ಏನಿರಲ್ಲ. ನೋಡಿ, ನಾನಿವಾಗ ಇದನ್ನು ಕೂಡ ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡ್ಬೋದು, ಈ ರೀತಿ ತಿರುಗಿಸ್ಕೊಂಡಾದ್ಮೇಲೆ ಎಜ್ಜಲ್ಲಿ, ಫುಲ್ಲು ಎಜ್ಜಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡು ಬಿಡೋಣ. ಫ್ರಂಟು ಬ್ಯಾಕು ಸೂಪರಾಗಿ ಫಿನಿಶಿಂಗ್ ಬೇಕು ನಮಗೆ, ಆ ಕಡೆ ಈ ಕಡೆ ಆಗಬಾರ್ದು ಅಂದರೆ ಈ ರೀತಿಯೇ ಸ್ಟಿಚ್ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಎಕ್ಸ್ಟ್ರಾ ಬಂದಿರೋ ದಾರಾನ ಈ ರೀತಿ ಕಟ್ ಮಾಡ್ಕೊಂಡು ಬಿಡ್ತೀನಿ ನಾನು. ನೋಡಿ ಎಷ್ಟು ನೀಟಾಗಿ ಬಂತು ನೋಡಿ ನೆಕ್ ಡಿಸೈನು ರೌಂಡಕ್ಕೆ ನೋಡ್ಬೋದು. ಈ ರೀತಿ ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ ನಾವು ಫಸ್ಟು ಲೈನಿಂಗ್ ಪೀಸ್ನ ಹಚ್ಕೊಂಡು ಸ್ಟಿಚ್ ಮಾಡಿದ್ರೆ. ನೋಡ್ಬೋದು ಫ್ರೆಂಡ್ಸ್, ನೆಕ್ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದ್ಬಿಡುತ್ತೆ ಅಂತ ನೋಡಿ. ಇಲ್ಲಿ ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡಿ ನೆಕ್ ಡಿಸೈನು. ಇಲ್ಲಿ ನಾವು ಲೇಸ್ ಬೇಕಾದರೂ ಏನು ಬೇಕಾದರೂ ಹಚ್ಕೋಬೋದು. ಮತ್ತು ಸ್ಟಿಚಿಂಗು ಕೂಡ ತುಂಬ ಕ್ಲೀನಾಗಿ ಫಿನಿಶ್ ಆಗಿರುತ್ತೆ, ಎಲ್ಲೂ ಕೂಡ ಆ ಕಡೆ ಈ ಕಡೆ ಆಗಲ್ಲ. ಇವಾಗ ಸೇಮ್ ಅದೇ ರೀತಿ ಸುತ್ತಲೂ ಸ್ಟಿಚ್ ಮಾಡ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ತೋರಿಸ್ತೀನಿ ನಾನು ಟಕ್ಸ್ ಪಾಯಿಂಟ್ ಹೇಗೆ ಹಾಕೋದು ಅಂತ. ಫ್ರಂಟ್ ಮೇನ್ ಫ್ಯಾಬ್ರಿಕಿಂದನೂ ತೋರಿಸ್ತಿದ್ದೀನಿ ಮತ್ತು ಲೈನಿಂಗ್ ಪೀಸಿಂದನೂ ತೋರಿಸ್ತಿದ್ದೀನಿ. ಸುತ್ತಲೂ ಲೈನಿಂಗ್ ಪೀಸ್ನ ಸ್ಟಿಚ್ ಮಾಡ್ಕೊಂಡಾದಮೇಲೆ ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ ಎಲ್ಲ ಕಟ್ ಮಾಡ್ಕೊಂಡು ಬಿಡ್ಬೇಕು ನಾವು. ಅಂದರೆ ನಮ್ಮ ಲೈನಿಂಗ್ ಪೀಸು ಕರೆಕ್ಟ್ ಸೈಜಲ್ಲಿ ಕಟ್ ಮಾಡ್ಕೊಂಡಿರ್ತೀವಲ್ವ, ಇದು ಮೇನ್ ಫ್ಯಾಬ್ರಿಕ್ಕು ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಂಡಿರ್ತೀವಿ. ಅದನ್ನು ಮೇನ್ ಫ್ಯಾಬ್ರಿಕ್ನ ಲೈನಿಂಗ್ ಪೀಸ್ ಸೈಜ್ಗೆ ಕಟ್ ಮಾಡ್ಕೊಂಡು ಬಿಡೋಣ ಸುತ್ತಲೂ. ನೋಡಿ ಫ್ರೆಂಡ್ಸ್, ಎಕ್ಸ್ಟ್ರಾ ಫ್ಯಾಬ್ರಿಕ್ ಎಲ್ಲನೂ ತೆಗ್ದಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರಂಟ್ ಕೂಡ ತೋರಿಸ್ತೀನಿ ನಾನು. ನೋಡಿ ಇಷ್ಟು ನೀಟಾಗಿ ಬರುತ್ತೆ. ಇವಾಗ ಟಕ್ಸ್ ಪಾಯಿಂಟ್ನ ಹಿಡ್ಕೊಂಡು ಬಿಡೋಣ ನಾವು. ಟಕ್ಸ್ ಪಾಯಿಂಟ್ ಮಾರ್ಕ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಯಾವುದೇ ಬ್ಲೌಸ್ ಆದರೂ ಟಕ್ಸ್ ಪಾಯಿಂಟ್ ಹಿಡಿಯೋದು ಹೇಗೆ ಅಂತ ತೋರಿಸ್ತೀನಿ ನಾನು. ಇಲ್ಲಿ ನಾವು ಮೇನ್ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿಂದ ಇಲ್ಲಿಗೆ 3 ಇಂಚ್ ತಗೋಬೇಕು. ನೋಡಿ ಈ ರೀತಿ 3 ಇಂಚ್ ತಗೊಂಡಾದ್ಮೇಲೆ ಇಲ್ಲೊಂದು ಮಾರ್ಕ್ ಮಾಡ್ಕೊಂಡು ಬಿಡೋಣ ನಾವು. 3 ಇಂಚಸ್ನ ತಗೊಂಡು ಇಲ್ಲೊಂದು ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಟಕ್ಸ್ ಪಾಯಿಂಟ್ಗೆ 2 ಇಂಚು, ಈ ಕಡೆ ಒಂದು ಆ ಕಡೆ 1 ಇಂಚು. ನೋಡಿ 2 ಇಂಚು.
ಇಲ್ಲಿ ಮಧ್ಯದಲ್ಲಿ ಒಂದು ಗೆರೆ ಹಾಕ್ಕೊಂಡು ಮತ್ತು ಇದು ಒಂದು 2 ಇಂಚ್ 2.5 ಇಂಚನ್ನ ಇಟ್ಕೊಳ್ಳೋಣ. ಬ್ರಸ್ಟ್ ಸೈಜ್ ನೋಡಿಕೊಂಡು ಟಕ್ಸ್ ಪಾಯಿಂಟ್ ಬರುತ್ತೆ ನೋಡಿ. ಇದು 2.5 ಇಂಚ್ ಇಟ್ಕೊಂಡು ಇದಕ್ಕೆ ನಾವು ಸ್ಟಿಚ್ ಮಾಡ್ಕೊಳ್ಳೋದು ಗೊತ್ತಾಗಲ್ಲ ಅನ್ನೋರು ಈ ರೀತಿ ಮಾರ್ಕ್ ಮಾಡ್ಕೊಂಡು ಬಿಡ್ಬೋದು. ನೋಡಿ ಫ್ರೆಂಡ್ಸ್, ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ರೆ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ನಾವು. ಮತ್ತು ಇಲ್ಲಿ ಒಂದು ಟಕ್ಸ್ ಬರುತ್ತೆ. ಇಲ್ಲಿ ಲಾಸ್ಟ್ ಎಂಡ್ ಪಾಯಿಂಟಿಂದ ಇಲ್ಲಿಗೆ 2 ಇಂಚ್ ಬಿಡಬೇಕು. ನೋಡ್ಬೋದು, ಇಲ್ಲಿ ಬರುತ್ತೆ 2 ಇಂಚು. ಇಲ್ಲಿ 2 ಇಂಚ್ ಬಂದಾದಮೇಲೆ ನೋಡ್ಬೋದು ಫ್ರೆಂಡ್ಸ್, ಇದು ಫಸ್ಟ್ ಡಾಟ್ ಹಾಕಿದ ಮೇಲೆ ಈ ಡಾಟ್ ಎಂಡ್ ಪಾಯಿಂಟ್ ಇರುತ್ತಲ್ಲ ಅಲ್ಲಿ ಇಟ್ಕೊಂಡು ಈ ಕಡೆ 2 ಇಂಚು ಮತ್ತು ಈ ಕಡೆ 2 ಇಂಚ್ಗೆ ಒಂದೊಂದು ಮಾರ್ಕ್ ಮಾಡ್ಕೊಂಡು ಬಿಡೋಣ ನಾವು. ಇಲ್ಲಿ 2 ಇಂಚು ಮತ್ತು ಇಲ್ಲಿ 2 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊತೀನಿ ನಾನು. ಇಲ್ಲಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ಡಾಟ್ ಮೂರನೇ ಡಾಟ್ ಏನು ಹಾಕಿರ್ತೀವಲ್ಲ ಇದಕ್ಕೆ ಈ ರೀತಿ ಕ್ರಾಸ್ 2 ಇಂಚನ್ನ ಇಟ್ಕೊಂಡು ಇಲ್ಲೊಂದು ಡಾಟ್ ಹಾಕ್ಕೋಬೇಕು. ಕ್ರಾಸೇ ಇಟ್ಕೋಬೇಕು ನಾವು. ಇಲ್ಲಿ ಡಾಟ್ ಹಾಕಿದಾದ್ಮೇಲೆ ಇದೆಲ್ಲನೂ ಕ್ರಾಸ್ ರೀತಿಲೇ ಸೇರಿಸ್ಕೊಂಡು ಬಿಡೋಣ. ನೋಡಿ, ಇಲ್ಲಿ 2 ಇಂಚ್ ತೊಗೊಂಡ್ವಿ ನಾವು ಗ್ಯಾಪು. ಇಲ್ಲಿ 2 ಇಂಚು ಮತ್ತು ಇಲ್ಲಿ ಈ ಡಾಟಿಂದ ಈ ಡಾಟ್ಗೆ 2 ಇಂಚ್ ತೊಗೊಂಡು ಈ ಡಾಟ್ನ ಸೇರಿಸ್ಕೊಂಡು ಬಿಡಬೇಕು. ಇಲ್ಲಿ ಈ ಡಾಟ್ ಇಲ್ಲಿ ಬಂತು, ಮತ್ತು ಇಲ್ಲಿ ಈ ಡಾಟ್ ಬಂದುಬಿಡುತ್ತೆ ನೋಡ್ಬೋದು. ಇಲ್ಲೂ ಕೂಡ ಗ್ಯಾಪ್ ಇಟ್ಕೋಬೋದು ನಾವು. ಇಲ್ಲಿ ಎಷ್ಟು ಇಟ್ಕೋತೀವಿ ಅಂದರೆ ಇಲ್ಲಿ 1.5 ಇಂಚು ನೋಡಿ, 1.5 ಇಲ್ಲ 2 ಇಟ್ಕೊಳ್ಳಿ, 1.5 ತಗೋತೀನಿ ನಾನು. ಇಲ್ಲಿ 1.5 ಇಟ್ಕೊಂಡಾದ್ಮೇಲೆ ಇದಕ್ಕೆ ಮತ್ತು ಈ ಡಾಟ್ಗೆ ಸೇರಿಸ್ಕೊಂಡು ಬಿಡೋಣ. ನೋಡಿ ಫ್ರೆಂಡ್ಸ್, ಈ ಡಾಟ್ ಸೇರಿದಾದ್ಮೇಲೆ ಇದನ್ನು ಕ್ರಾಸಲ್ಲಿ ಇಟ್ಕೊಂಡೆ ಡಾಟ್ ಸೇರಿಸ್ಕೋಬೇಕು ಯಾವಾಗಲೂ. ನೋಡಿ, ಇವಾಗ ಈ ರೀತಿ ಡಾಟ್ ಮಾರ್ಕ್ ಹಾಕ್ಕೊಂಡಾದ್ಮೇಲೆ ಇದನ್ನು ಸ್ಟಿಚ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಬರುತ್ತೆ. ಫ್ರಂಟು ಟಕ್ಸ್ ಪಾಯಿಂಟ್ ಹಾಕಿದ್ದಾದಮೇಲೆ ಫ್ರಂಟ್ ಹೇಗೆ ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ಒಂದು ಅರ್ಧ ಅರ್ಧ ಇಂಚಿಗೆ ಗ್ಯಾಪ್ ಬಿಟ್ಕೊಂಡು ಒಂದೊಂದು ಸ್ಟಿಚ್ ಹಾಕ್ಕೋಬೇಕು. ನೋಡಿ, ಈ ರೀತಿ ಒಂದು ಅರ್ಧ ಅರ್ಧ ಇಂಚಷ್ಟೇ ಗ್ಯಾಪ್ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬಿಡೋಣ. ಅಂದರೆ ಸ್ಟಿಚ್ ಹಾಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ಬಟ್ಟೆನ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ಬರುತ್ತೆ. ಇದು ಟಕ್ಸ್ ಪಾಯಿಂಟ್ ಸ್ಟಿಚ್ ಮಾಡಬೇಕಾದ್ರೆ ಫಸ್ಟಿಗೆ ಇಲ್ಲಿ ಮಧ್ಯದ ಗೆರೆ ಹಾಕಿರ್ತೀವಲ್ವ ನಾವು, ಇಲ್ಲಿ ಸ್ಟಿಚ್ ಮಾಡಿಕೊಂಡೆ ಈ ಕಡೆ ಈ ಕಡೆ ಮಾಡಿಕೊಂಡ್ರೆ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇವಾಗ ತೋರಿಸ್ಕೊಡ್ತೀನಿ ನೋಡಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಡಾಟ್ ಎಲ್ಲ ಹಾಕ್ಕೊಂಡಾದ್ಮೇಲೆ ಇದು ಮಧ್ಯದ ಮೇನ್ ಗೆರೆ ಇರುತ್ತಲ್ವ ಅದಕ್ಕೆ ಸ್ಟಿಚ್ ಮಾಡ್ಕೊತೀನಿ ನಾನು.
ನೋಡಿ, ಈ ರೀತಿ ಅದಕ್ಕೆ ಸ್ಟಿಚ್ ಮಾಡಿದಾದಮೇಲೆ ಬಟ್ಟೆನ ಇದು ಮಷಿನ್ ಇದರ ಇರುತ್ತಲ್ವ, ಅದನ್ನು ಎತ್ಕೊಂಡ್ಬಿಟ್ಟು ಈ ರೀತಿ ಮಡ್ಚ್ಕೋಬೇಕು. ನೋಡಿ, ನಮ್ಮ ಡಾಟ್ ಡಾಟ್ ಪಾಯಿಂಟ್ಗೆ ಮಾರ್ಕ್ ಮಾಡಿರ್ತೀವಲ್ಲ, ಆ ಪಾಯಿಂಟ್ಗೆ ಹಿಡಿದು ಈ ರೀತಿ ಮಡ್ಚ್ಕೊಂಡ್ಬಿಡೋಣ ಪೀಸ್ನ. ನೋಡ್ಬೋದು ಫ್ರೆಂಡ್ಸ್, ಈ ಡಾಟ್ ಪಾಯಿಂಟ್ ಇಲ್ಲಿ ಬಂದಿದೆ ಮತ್ತು ಈ ಕಡೆ ಡಾಟ್ ಪಾಯಿಂಟ್ ಇಲ್ಲಿ ಬಂದಿದೆ. ಎರಡೂ ಕೂಡ ನೀಟಾಗಿ ಜೋಡಿಸ್ಕೊಂಡು ಮಧ್ಯದಲ್ಲಿ ಆಗಲೇ ಸ್ಟಿಚ್ ಮಾಡಿರ್ತೀವಿ, ಅದು ಫಿನಿಶಿಂಗ್ ನೀಟಾಗಿ ಬಂದಿರುತ್ತೆ. ನೋಡ್ಬೋದು. ಇವಾಗ ಇಲ್ಲಿ ಸ್ಟಿಚ್ ಮಾಡ್ಕೊಂಡು ಬಿಡೋಣ. ನೋಡ್ಬೋದು, ನಾನು ಡಬಲ್ ಸ್ಟಿಚ್ ಹಾಕೋತೀನಿ. ಸಿಂಗಲ್ ಸ್ಟಿಚ್ಚಲ್ಲಿ ಬಿಚ್ಚಿಬಿಟ್ರೆ ಕಷ್ಟ ಅಂತ ಡಬಲ್ ಸ್ಟಿಚ್ ಹಾಕ್ಕೊಂಡ್ಬಿಡ್ತೀನಿ ನಾನು. ಇಲ್ಲಿ ಅರ್ಧ ಸ್ಟಿಚ್ ಹಾಕ್ಕೊಂಡಾದ್ಮೇಲೆ ನಾವು ಟಕ್ಸ್ ಪಾಯಿಂಟ್ ಹಿಡ್ದಿದ್ದಾದ್ಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕ್ ಇರುತ್ತಲ್ವ, ಅದನ್ನು ಅಲ್ಲೇ ಮಡಚ್ಬಿಟ್ಟು ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ತುಂಬ ನೀಟಾಗಿ ಬರುತ್ತೆ. ಮತ್ತು ಸ್ವಲ್ಪ ರಫ್ ಮಾಡ್ಕೊಂಡು ಬಿಡಬೇಕು ಅಲ್ಲೇ. ನೋಡ್ಬೋದು ಫ್ರೆಂಡ್ಸ್, ಇದೆಲ್ಲ ಸ್ಟಿಚ್ ಮಾಡಿದಾದಮೇಲೆ ಎಕ್ಸ್ಟ್ರಾ ದಾರ ಏನಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಬಿಡೋಣ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ್ದೀನಿ ನಾನು ಟಕ್ಸ್ನ. ಉಳಿದಿರೋ ಎಕ್ಸ್ಟ್ರಾ ಫ್ಯಾಬ್ರಿಕ್ ಏನು ಉಳಿದಿರುತ್ತಲ್ವ ಅದನ್ನು ಇಲ್ಲೇ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡ್ಬೋದು, ಎಲ್ಲಿ ಕೂಡ ದಾರ ಬಿಟ್ಕೊಳ್ಳೋ ಚಾನ್ಸಸ್ ಇರಲ್ಲ. ಮತ್ತು ಫ್ರಂಟ್ ಸೈಡಲ್ಲಿ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ಅಂತ. ಇವಾಗ ಫುಲ್ಲು ಎಲ್ಲ ಟಕ್ಸ್ಗಳನ್ನ ಹಿಡಿದ್ಬಿಟ್ಟು ತೋರಿಸ್ತೀನಿ ನಾನು. ನೋಡ್ಬೋದು ಫ್ರೆಂಡ್ಸ್, ಇದು ಎಲ್ಲ ಕಡೆ ಮಾರ್ಕ್ ಮಾಡಿದ್ನಲ್ವ ಡಾಟ್ ಪಾಯಿಂಟ್ಸು, ಅದೆಲ್ಲನೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಫಸ್ಟು ಮಧ್ಯದ ಗೆರೆಯಲ್ಲಿ ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟು ಡಾಟ್ ಪಾಯಿಂಟ್ಸ್ನ ಹಿಡಿದಿದ್ರೆ ನೋಡಿ ಇಲ್ಲಿ ನೋಡ್ಬೋದು ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ ಇಲ್ಲಿ ಈ ಕಡೆ ತಿರುಗಿಸ್ಬಿಟ್ಟು ತೋರಿಸ್ತೀನಿ ಬೇಕಾದರೆ ನೋಡ್ಬೋದು. ಈ ರೀತಿ ನೀಟಾಗಿ ಫಿನಿಶಿಂಗ್ ಬಂದರೆ ಬ್ಲೌಸ್ ತುಂಬ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಅಂದರೆ ನಾವು ಡಾಟ್ ಪಾಯಿಂಟ್ಸು ಆ ಕಡೆ ಈ ಕಡೆ ಮಾಡಿಬಿಟ್ರೆ ಬ್ಲೌಸ್ ನೀಟಾಗಿ ಫಿನಿಶಿಂಗ್ ಬರೋಲ್ಲ. ನೋಡಿ, ಈ ರೀತಿ ನೀಟಾಗಿ ಬರಬೇಕು ಅಂದರೆ ನಾನು ಮಾಡಿರೋ ಥರ ಡಾಟ್ ಪಾಯಿಂಟ್ಸ್ನ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿ. ಮತ್ತು ಇಲ್ಲಿ ನೆಕ್ ಕೂಡ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ರೀತಿ ಕ್ಲೀನಾಗಿರೋ ನೆಕ್ ಬೇಕು ಅಂದರೆ ನೀಟಾಗಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡ್ಬೋದು ನೀವು. ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿದೆ. ಈ ರೀತಿ ನೀಟಾಗಿ ಫಿನಿಶಿಂಗ್ ಬೇಕು ಎಲ್ಲದರದ್ದು ಅಂದರೆ ವಿಡಿಯೋನ ಸ್ಕಿಪ್ ಮಾಡಿದೆ ನೋಡಿ.
ನೋಡಿ ಫ್ರೆಂಡ್ಸ್, ನೀಟಾಗಿ ಬಂದಿದೆ ಬ್ಲೌಸು. ಇದೇ ರೀತಿ ಎರಡು ಸೈಡ್ದು ಬಾಡಿ ಪಾರ್ಟ್ನ ಸ್ಟಿಚ್ ಮಾಡ್ಕೊಂಡ್ಬಿಟ್ರೆ ಬ್ಲೌಸ್ ರೆಡಿ ಆಗಿಬಿಡುತ್ತೆ. ಫುಲ್ಲು ಬ್ಲೌಸ್ ರೆಡಿ ಆದಮೇಲೆ ತೋರಿಸ್ತೀನಿ ನಾನು ಬೇಕಾದರೆ ನೆಕ್ಸ್ಟ್ ವೀಡಿಯೋಗಳಲ್ಲಿ. ನೋಡ್ಬೋದು ಫ್ರೆಂಡ್ಸ್, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದಾಯಿತು, ಟಕ್ಸ್ ಎಲ್ಲ ಹಿಡ್ಕೊಂಡಿದೆ. ಅಷ್ಟೊತ್ತು ಅನ್ನುವಷ್ಟರಲ್ಲಿ ಆಚೆ ಕಡೆ ಮಳೆ ಬರ್ತಿದೆ ನೋಡಿ. ತುಂಬ ತಣ್ಣಗೆ ತುಂಬ ಚೆನ್ನಾಗಿದೆ. ವಾತಾವರಣ ಕೂಡ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.